Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel GAYU'S GLITZ. ಇವತ್ತು ಶುಕ್ರವಾರದ ಪೂಜೆಯೊಟ್ಟಿಗೆ ನಿಮ್ಮೊಂದಿಗೆ ನಾನು ನನ್ನ ವ್ಲಾಗನ್ನು ಹಂಚ್ಕೊಳ್ತಾ ಇದ್ದೀನಿ. ಇದು vlog ಅನ್ನೋದಕ್ಕಿಂತ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್, ಒಂದೆರಡು ಆಯ್ದ ತುಣುಕುಗಳು ಅಂತಲೂ ಅನ್ಕೋಬೋದು. ಅಮ್ಮ ಬಾಡಿಗೆ ಕೊಟ್ಟಿದ್ದಾರೆ ಮನೆಗಳು, ನಿಮ್ಮೆಲ್ರಿಗೂ ಗೊತ್ತು ಹರಿಹರದಲ್ಲಿ. ಆ ಮನೆಗಳು ಸ್ವಲ್ಪ ರಿಪೇರಿ ಮಾಡಿಸ್ತಾಯಿದ್ರು, ಅದನ್ನು ನೋಡ್ಕೊಂಬಂದು ಹಾಗೆ ಅಮ್ಮನ ಡ್ರಾಪ್ ಮಾಡಿ ನಾವು ಬರೋಣ ಅಂತ ಹರಿಹರಕ್ಕೆ ಹೋಗಿದ್ವಿ. ಅಲ್ಲಿಯ ಒಂದೆರಡು ತುಣುಕುಗಳ ಜೊತೆಗೆ ಇವತ್ತಿನ ಕೆಲವು ಮುಖ್ಯ ವಿಚಾರಗಳನ್ನು ಮಾತಾಡ್ತೀನಿ. ಸೊ ಬನ್ನಿ vlog ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಇದು ಸಂಗೀತ ಮತ್ತು ಅವರ ಪುಟ್ಟ ಮಗಳು, ಎರಡನೇ ಮಗಳು. ನಮ್ಮ ಮೊನ್ನೆಯ ಈವೆಂಟಿನ ಒಂದು ಫೋಟೋ. ಈವೆಂಟ್ ವಿಡಿಯೋ ಯಾಕೆ ಹಾಕಿಲ್ಲ ಅಂದ್ಕೋಬೋದು ನೀವು, ಹಾಕ್ತೀನಿ. ಹಾಗೆ ಇವರು ಅನ್ಸೂಯ ಮೇಡಮು ಅದೇ ಯೂನಿವರ್ಸಿಟಿಯಲ್ಲಿ ವರ್ಕ್ ಮಾಡ್ತಾರೆ. ನಾವು ಈವೆಂಟ್ ಮಾಡಿದ್ವಲ್ಲ, ಅದೇ ಯೂನಿವರ್ಸಿಟಿಯಲ್ಲಿ ವರ್ಕ್ ಮಾಡ್ತಾರೆ. ಸೊ ತುಂಬ ಖುಷಿ, ಅವರ ಬಗ್ಗೆ ಒಂದು ಎಪಿಸೋಡ್ನೇ ಮಾಡಬೇಕು ಅಂಥ ಒಂದು ಕರುಣಾಮಯಿ ತಾಯಿ ಅಂತಲೇ ಹೇಳ್ಬೋದು. ಇಬ್ಬರು ಗಂಡ ಹೆಂಡತಿ ಇಡೀ ಯೂನಿವರ್ಸಿಟಿಲಿರೋ ಎಲ್ಲ ನಾಯಿಗಳಿಗೆ ಒಂದು ಬದುಕನ್ನು ಕೊಟ್ಟಿದ್ದಾರೆ. ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲದೆ ಇದ್ದರೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸೋದು, ಅವುಗಳಿಗೆ ಊಟ ಉಪಚಾರ, ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು ಅವರಿಬ್ಬರಿಗೂ, ದಂಪತಿಗಳಿಗೆ. ನನ್ನ vlog ಮೂಲಕ ಅವರಿಬ್ಬರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಅವ್ರ ಪರಿಚಯನೇ ಒಂದು ನಮಗೆ ಗಿಫ್ಟ್ ಅಂತ ಹೇಳ್ಬೋದು. ಹಾಗೆ ಹರಿಹರಕ್ಕೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಮ್ಮನ್ನ ಡ್ರಾಪ್ ಮಾಡಿ ಹಾಗೆ ನಮಗೆ ದಾವಣಗೆರೆಯಲ್ಲಿ ಕೆಲಸ ಇತ್ತು. ಹರಿಹರ ದಾವಣಗೆರೆ ಇನ್ನೇನು ಟ್ವಿನ್ ಸಿಟೀಸು, ಡ್ರಾಪ್ ಮಾಡಿ ಬರೋಣ ಅಂತ ಹೋದ್ವಿ. ಹಾಗೆ ಅಮ್ಮ ವರ್ಕ್ನ ಮಾಡಿಸ್ತಾ ಇದ್ದೀನಲ್ಲ ನೋಡ್ಕೊಂಡು ಹೋಗು ಅಂದರು. ಸರಿ ಅಂತೇಳಿ ಬೇಸಿಗೆ ಕೂದಲ ಎತ್ತು ಕಟ್ಟದೆ. ಈ ವಿಡಿಯೋದಲ್ಲಿ ಸರಿಯಾಗಿ ರೆಕಾರ್ಡ್ ಆಗಿರೋದೇನೆಂದರೆ ನಾನು ಎಷ್ಟು ಸಲ ಕೂದಲನ್ನ ಕಟ್ಕೊಂಡಿದ್ದೀನಿ ಅನ್ನೋದು ಬಂದಿದೆ. ನನಗೆ ನೋಡುವಾಗ ಒಂಚೂರು ಮುಜುಗರ ಅನಿಸ್ತು, ಸಾರಿ, ಕ್ಷಮಿಸಿ. ಅದನ್ನು ನೆಗ್ಲೆಕ್ಟ್ ಈಗ ಮೀನ್ಸ್ ಇಗ್ನೋರ್ ಮಾಡಿ ಅಮ್ಮನ ಮನೆ ಕಡೆ ಗಮನ ಕೊಡಿ. ಅಂದರೆ ಅಮ್ಮ ವರ್ಕ್ ಮಾಡಿಸ್ತಾ ಇದ್ರಲ್ಲ, ಸ್ವಲ್ಪ ಎಲ್ಲ ಹಾಳಾಗಿದ್ದಿದ್ದೆಲ್ಲ ತೆಗೆಸ್ಬಿಟ್ಟು, ಹಳೆ ಮನೆಗಳಲ್ವ, ಹಾಳಾಗಿರೋದೆಲ್ಲ ತೆಗೆಸಿ ಹೊಸ ಸ್ವಲ್ಪ ಟೈಲ್ಸು, POP work, so ಅದೆಲ್ಲ ಮಾಡಿಸ್ತಾ ಇದ್ದೀನಿ, ಒಂದು ಸಲ ನೋಡ್ಕೊಂಡು ಹೋಗಿ ಅಂತಂದರು. ಹಾಗೆ ನಾವು ಇವಾಗ POP work ಮಾಡಿಸ್ಬೇಕಾಗಿರೋದ್ರಿಂದ ವರ್ಕರ್ಸ್ ಬೇಕು. ಸೊ ನಿಮಗೆ ಇಷ್ಟ ಆದರೆ ಈ ವರ್ಕರ್ಸ್ನೇ ಕರಿಬೋದು, ನೋಡಿ ಚೆನ್ನಾಗಿದೆ ಅಂತೆಲ್ಲ ತೋರಿಸಿದ್ರು. ಸೊ ನೋಡ್ಕೊಂಡು ಹೋಗೋಣ ಅಂತ ನಾವು ಬಂದ್ವಿ. ನಿಮಗೂ ಕೂಡ ಅದನ್ನು ಹಂಚ್ಕೊಳ್ತಾ ಇದ್ದೀವಿ. ಸೊ ಇದೆಲ್ಲ ಅಮ್ಮ ಹೇಳ್ತಾ ಇರ್ತಾರಲ್ಲ, ಮೊನ್ನೆ ಕೇಳ್ತಾ ಇದ್ದಾರೆ ಅಮ್ಮ ಏನು ಮಾಡ್ತಿದ್ದಾರೆ ಅಂತ. ಈ ಮನೆಗಳೆಲ್ಲ ರಿಪೇರಿ ಗಿಪೇರಿ ಎಲ್ಲ ಮಾಡಿಸ್ಕೊಂಡು ಅಮ್ಮ ಈ ಕೆಲಸಗಳಲ್ಲಿ ಯಾವಾಗಲೂ ಬ್ಯುಸಿ ಇರ್ತಾರೆ. ಹಾಗಾಗಿ ಅವರಿಗೆ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡಲಿಕ್ಕೆ ಸಮಯ ಸಾಕಾಗಲ್ಲ. ಹಾಗೆ ಹೋದಾಗ ಎಷ್ಟೋ ಜನ ಫೋನ್ ಮಾಡ್ಕೊಂಡು ಹೋದಾಗಲೂ ಕೂಡ ಅಮ್ಮ ಮನೇಲಿ ಸಿಗಲ್ಲ, ಯಾಕಂದರೆ ಈ ಎಲ್ಲ ಕೆಲಸ ಮಾಡ್ಸೋಕೆ ಒಬ್ಬರೇ. ನಾನು ಮೊನ್ನೆ ತುಂಬಾ ಅಮ್ಮನಿಗೆ ಜೋರು ಮಾಡಿದೆ, ಸಾಕು ಇನ್ನೇನಕ್ಕೆ ಮಾಡ್ತಿದ್ದೀರ ಅಂತ ಗೊತ್ತಿಲ್ಲ. ನಾನು ಆಗಲಿ ನನ್ನ ತಮ್ಮ ಆಗಲಿ ಯಾವುದೇ ಒಂದು ಕೊರತೆ ಇಲ್ಲದೆ ನಮ್ಮ ನಮ್ಮ ಜೀವನನ ಕಟ್ಕೊಂಡಿದ್ದೀವಿ. ನೀವಿನ್ನು ಆರಾಮಾಗಿರ್ಬೋದಲ್ಲ, ನಾವು ಯಾವತ್ತಿಗೂ ನಿಮ್ಮ ಹತ್ರ 10 ರೂಪಾಯಿ ಕೈ ಚಾಚಿಲ್ಲ ಅಂತ ಮಕ್ಕಳು, ಇಬ್ಬರೂ ಮಕ್ಕಳು ನಾವು ಹಾಗೇನೆ, ಅಮ್ಮನ ಹತ್ರ ಏನಕ್ಕೂ ನಾವು ಕೈ ಚಾಚಿಲ್ಲ. ಹೀಗೆ ಸ್ವಾಭಿಮಾನ ಅಂದರೆ ನಾವೆಲ್ಲ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದೀವಿ, ಯಾಕೆ ಕಷ್ಟಪಡ್ತೀರಾ ಅಂದರೆ, ಇಲ್ಲ ಇದೊಂದು ನನಗೊಂಥರ ಹಾಬಿ ಥರ ಆಗೋಗಿದೆ, ಇರಲಿ ನನ್ನನ್ನು ಏನಕ್ಕೂ ನೀವು ಇದು ಮಾಡಬೇಡಿ, ನನಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂತಾರೆ.
ಏನು ಮಾಡೋದು, ಕೆಲವೊಂದು ಸಲ ನಾವು ಅವರ ಮಾತಿಗೆ ಬೆಲೆ ಕೊಡಬೇಕಾಗತ್ತೆ. ನಮಗೇನು ನಮ್ಮ ಕನ್ಸರ್ನ್ ಏನು ಅಂದರೆ, ಏಜ್ ಆಗ್ತಾ ಆಗ್ತಾ ಆರಾಮಾಗಿ ಮಕ್ಕಳ ಮನೆಗಳು, ಅಕ್ಕ ತಂಗಿರ ಮನೆಗಳೆಲ್ಲ ಸ್ವಲ್ಪ ಒಂದೊಂದು ದಿನ ಹೋಗಿ ಬರಲಿ, ಅಥವಾ tour trip ಅವ್ರಿಗೆ ಇಷ್ಟ ಬಂದಂಗೆ ಖುಷಿಯಾಗಿರಲಿ. ಯಾಕೆ ಇನ್ನೂ ಜವಾಬ್ದಾರಿಗಳನ್ನ ಇನ್ನೂ ಹಾಕ್ಕೊಂಡು ಯಾಕೆ ಯಾವಾಗಲೂ ಕೆಲಸ ಮಾಡ್ತಾ ಇರ್ತೀರಾ ಅಂತ ನಾವು ಹೇಳ್ತೀವಿ. ಅವ್ರಿಗೆ ಅದು ಸಂತೋಷ ಅಂದಾಗ ನಾವು ಹೆಚ್ಚಿಗೆ ಅವ್ರಿಗೆ ಹೇಳಲಿಕ್ಕಾಗಲ್ಲ. ಇದೆಲ್ಲ ಕೆಲಸಗಳನ್ನ ಮಾಡಿಸ್ಕೋತಾ ಈಗೊಂದು 2-3 ತಿಂಗಳೇನೋ ಬ್ಯುಸಿಯಾಗಿದ್ದಾರೆ. ಇನ್ನೂ ಒಂದು ತಿಂಗಳು ಏನು ಜಾಸ್ತಿನೇ ಆಗ್ಬೋದು ಇದೆಲ್ಲ ಕೆಲಸ ಮುಗಿಯೋಕ್ಕೆ. ನಮ್ಮ ಮನೆಗೆ ಮುಂಚೆ ಅಂತೂ ಮುಗಿಯುತ್ತೆ ಇದು. ಅದೇ ಮೊನ್ನೆ ಬಂದು ಇಲ್ಲೂ ಮನೆಯನ್ನೆಲ್ಲ ನೋಡ್ಕೊಂಡು ಹೋದ್ರಲ್ಲ, ಅವ್ರಿಗೆ ಗೊತ್ತಾಯಿತು POP ವರ್ಕಿಂದ ಅವಶ್ಯಕತೆ ಇದೆ ಅಂತ. ಹಾಗೆ amma ಇರೋ ಮನೆ ನೀವೆಲ್ಲ ನೋಡಿದ್ರೆ ಸುಮಾರು ಸಲ ತೋರಿಸಿದ್ದೀನಲ್ಲ, ಆ ಮನೆ ಹಿತ್ತಲಲ್ಲಿ ಇವಾಗ ಸೀಸನ್ ಅಲ್ವಾ, ಹಳಸಿನಕಾಯಿ ಬಿಟ್ಟಿತ್ತು. amma ಅಂದರು ತೊಗೊಂಡು ಹೋಗು, ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟ, ತೊಗೊಂಡು ಹೋಗು ಕಾಯಿ ಬಿಟ್ಟಿದೆ ಅಂತ ಹೇಳಿದ್ರು. ಹೇಗಿದ್ರು ಜೊತೇಲಿ ನಮ್ಮ ವಿಜಿ ಇದ್ದ, ಸರಿ ಇವತ್ತು ಕಿತ್ತೇ ಬಿಡೋಣ ಅಂದ್ಕೊಂಡು ಅವನ ಮೇಲೆ ಹತ್ತಿದ ಎಲ್ಲ ಕಾಯಿಗಳನ್ನ, ಅಂದರೆ ಒಂದೇ ಒಂದು ಕಾಯಿ ಇತ್ತು ಮೇಲೆ, ತುಂಬ ದೊಡ್ಡದೇನು ಮರ ಅಲ್ಲ, ಪುಟ್ಟ ಮರ, ಅವ್ನು ಹತ್ತಿ ಕಿತ್ಕೊಟ್ಟ. ಹಾಗೆ ನೋಡ್ಬೋದು ಬಾಳೆ ಮರ, ನುಗ್ಗೆ ಮರ, ಮಾವಿನ ಮರ, ಕರಿಬೇವಿನ ಮರ, ಇಷ್ಟರಲ್ಲೇ amma ಎಷ್ಟೊಂದು ಮರಗಳನ್ನು ಹಾಕಿದ್ದಾರೆ. ಹಾಗೆ ಕಟ್ಟಿಗೆ ಪೀಸು ಈ ಮನೆ ಕಟ್ಸುವಾಗಿಂದ ಬಿದ್ದಿದ್ದು ಅದನ್ನೇ ಹೇಳ್ತಾ ಇದ್ದೆ ಅಮ್ಮಂಗೆ, ಎಲ್ಲ ಡಿಸ್ಪೋಸ್ ಮಾಡು, ಯಾಕೆ ಇಷ್ಟೆಲ್ಲ ಇಟ್ಕೊಂಡಿದ್ಯಾ ಅಂತ. ಈ ಸಲ ಎಲ್ಲ ಅದೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ನಾವು ಹೋಗಿ ಮಾಡಿದ್ರೆ ಏನಾಗುತ್ತೆ, ಅಮ್ಮಂಗೆ ತುಂಬ ವಸ್ತುಗಳನ್ನ ಬಿಸಾಕ್ಬಿಟ್ಟು ಆರ್ಗನೈಸ್ ಮಾಡಿ ಕೊಟ್ಟು ಬಂದು, ಲಾಸ್ಟ್ ಟೈಮ್ ಹೋದಾಗ ಅಡುಗೆ ಮನೇನ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ ಕೊಟ್ಟು ಬಂದ್ವಿ. ಬಟ್ ಅವ್ರಿಗೆ ಉಲ್ಟಾ ಬೈದರು, ಇಷ್ಟೆಲ್ಲ ಕೆಲಸ ಆಗ್ಬಿಡ್ತು ನನಗೆ, ತುಂಬ ಸ್ಟ್ರೆಸ್ ಅನಿಸುತ್ತೆ ನನಗೆ, ಒಂದೇ ಸಲ ಕೆಲಸ ಅಷ್ಟೆಲ್ಲ ಮಾಡ್ತೀರಾ ನೀವು ಹಂಗೆ ಅಂತ ಅಂತಾರೆ. ಸೊ ಅದೊಂದು ಕಾರಣಕ್ಕೆ ನಾವೇನು ಮಾಡ್ತೀವಿ, ಬೇಡ ಅವ್ರಿಗೆ ಹೆಂಗೆ ಇಷ್ಟನೋ ಹಂಗೆ ಮಾಡಲಿ, ಹಾಗೆ ಏಜ್ ಆದಮೇಲೆ ಅಷ್ಟೇ ಸ್ವಲ್ಪ ಸ್ವಲ್ಪ ಅವ್ರಿಗೆ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಎಷ್ಟಿರುತ್ತೋ ಅಷ್ಟೇ ಮಾಡ್ಕೊಳ್ಳಿ, ನಾವು ಸುಮ್ಮನಾಗ್ಬಿಟ್ವಿ. ಹಾಗೆ ಹಲಸಿನಕಾಯಿ ಎಲ್ಲ ಕಿತ್ಕೊಂಡು ಅಮ್ಮನ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ತುಂಬ ಹೊತ್ತೇನಿರಲಿಲ್ಲ, ಒಂದು ಊಟಕ್ಕಷ್ಟೇ. ಇಲ್ಲಿಂದನೇ ಹೆಚ್ಚು ಕಡಿಮೆ ಒಂದು ಊಟಕ್ಕೆ ನಾವು ವ್ಯವಸ್ಥೆ ಮಾಡಿಕೊಂಡೇ ಹೋಗಿದ್ವಿ. ಯಾಕಂದರೆ amma ಇಲ್ಲಿದ್ದರು, ಜೊತೆಗೆ ಹೋಗಿದ್ರಿಂದ ನಾವು ಮನೇಲೇ ಪಲ್ಯ ಗಿಲ್ಯ ಎಲ್ಲ ಮಾಡ್ಕೊಂಡು ರೊಟ್ಟಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಹಾಗೆ ಹಲಸಿನಕಾಯಿ ಇನ್ನೂ ಹಣ್ಣಾಗಿಲ್ಲ, ಅದನ್ನು ಕಟ್ ಮಾಡುವಾಗ ಕೂಡ ತೋರಿಸ್ತೀನಿ ನಿಮಗೆ. amma ಅಂತಾಯಿದ್ರು, ಅಯ್ಯೋ ಇಷ್ಟು ಎರಡು ಬೇಡ ಅಂದೆ ನಾನು, amma 3 ಕೊಟ್ಟರು, ಇದು ತುಂಬ ತೊಳೆಗಳಿಲ್ಲ ಒಳಗಡೆ ಹಣ್ಣುಗಳು, ತೊಗೊಂಡೋಗ್ರಿ ಅಂಥೇಳಿ ಕೊಟ್ಟು ಕಳಿಸಿದ್ರು. ಚೆನ್ನಾಗಿತ್ತು ಅಲ್ಲ, ಚೆನ್ನಾಗಿರುತ್ತೆ, ನೋಡೋಣ ಕಟ್ ಮಾಡುವಾಗ ತೋರಿಸ್ತೀನಿ ಬಿಡಿ ನಿಮಗೆ. ಸುಮಾರು ದಿನ ಆಗಿತ್ತಲ್ವ ನಾನು ಇಲ್ಲಿಗೆ ಬಂದು ಅಮ್ಮನ ಗಾರ್ಡನ್ ಆಗಲಿ ಅಮ್ಮನ ಮನೆ ಆಗಲಿ ಏನೂ ತೋರಿಸಿರ್ಲಿಲ್ಲ, ಅದಕ್ಕೋಸ್ಕರ ಇವತ್ತು ಒಂದು ಸಣ್ಣ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇವತ್ತಿನ ಪರಿಸ್ಥಿತಿ ಎಲ್ರಿಗೂ ಗೊತ್ತು, ಅದರ ವಿಚಾರ ಮಾತಾಡ್ತೀನಿ ಮುಂದೆ. ಕೆಲವೊಂದು ವಿಚಾರಗಳನ್ನು ನಾನು ಡಿಸ್ಕಸ್ಸು ಮಾಡಬೇಕು, ನಿಮ್ಮ ಹತ್ರ ರಿಕ್ವೆಸ್ಟು ಮಾಡಬೇಕು. ಈ ಪರಿಸ್ಥಿತಿ ತಕ್ಕಂಗೆ ನಾವು ಒಂದು ಒಳ್ಳೆಯ ನಾಗರಿಕರಾಗಿ ನಡ್ಕೋಬೇಕು ಅನ್ನೋದು ನನ್ನ ಭಾವನೆ. ನೋಡೋಣ, ಮುಂಬರುವ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚೆಚ್ಚು ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಒಳ್ಳೆ ಒಳ್ಳೆ vlogs ಕೂಡ ಮಾಡಬೇಕು, ಯಾಕಂದರೆ ಈವೆಂಟ್ ಇತ್ತು, ಅದು ಇದು ಅಂದ್ಕೊಂಡು ಸ್ವಲ್ಪ ಬ್ಯುಸಿಯಾಗಿದೆ. ಇನ್ನು ಹೆಚ್ಚು ಒಳ್ಳೆಯ recipe ಗಳು ಅಥವಾ ಒಳ್ಳೆಯ ವೀಡಿಯೋಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಕಲಾ ಮಾಧ್ಯಮದ ಪರಮ್ ಸರ್ ಮನೆಗೆ ಬಂದಿದ್ದರು. ಬಂದು ಅವರೊಂದು ಇಂಟರ್ವ್ಯೂ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಒಂದು ಇಂಟರ್ವ್ಯೂ ಅನ್ನೋದಕ್ಕಿಂತ ಒಂದು ಸರಮಾಲೆಯ ಇಂಟರ್ವ್ಯೂ ಅಂತಲೇ ಹೇಳ್ಬೋದು. ಸುಮಾರು 2ರಿಂದ 3 ಗಂಟೆ ಅವರು ನಮ್ಮ ಜೊತೆ ಕಾಲ ಕಳೆದ್ರು. ಆ ಸಮಯದಲ್ಲಿ ಅಷ್ಟನ್ನು ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ. ಏನೆಲ್ಲ ಡಿಸ್ಪ್ಲೇ ಆಗುತ್ತೆ ನನಗೂ ಗೊತ್ತಿಲ್ಲ, ಏನೆಲ್ಲ <laughs> ವೈರಲ್ ಆಗಿ ಮೀನ್ಸ್ ವೀಡಿಯೋ ಹಾಕ್ತಾರೆ ಅಂತ ನೋಡೋಣ. ಅದೆಲ್ಲ ಬಂದಾಗ ನಾನು ನಿಮಗೂ ಕೂಡ ಅದರ ಲಿಂಕನ್ನ ಶೇರ್ ಮಾಡ್ತೀನಿ, ನೀವು ಕೂಡ ಅದನ್ನು ನೋಡ್ಬೋದು. ಸೊ ಬನ್ನಿ, amma ನನ್ನ ಹತ್ರ ಒಂದು ಸೀರೆ ತೊಗೊಂಡು ಹೋದ್ರು, ತುಂಬ ಚೆನ್ನಾಗಿದೆ ಅಂಥೇಳಿ ಅದನ್ನು ಉಟ್ಕೊಂಡಿದ್ದಾರೆ. ಅದರ ರಿವ್ಯೂ ಅವರೇ ಕೊಡ್ತಾರೆ, ನೀವು ನೋಡಿ ನಿಮ್ಮ ಅನಿಸಿಕೆ ತಿಳಿಸಿ.
ಹತ್ರ ತಗೊಂಬಂದಿದ್ದೆ, ತುಂಬಾ ಇಷ್ಟ ಆತಿ ಕಲರು ಈ ಸೀರೆ. ನೀವು ನೋಡ್ರಿ ಹೆಂಗಿದೆ ಅಂತ. ನಾನು ನೋಡ್ರಿ ಈಗ ವಿಡಿಯೋ ಮಾಡಕ್ ಆಗ್ತಿಲ್ಲ, ಹಂಗೆ ಆದ್ರೂ ನೋಡ್ಕೊಳ್ಳಿ ಅಂತ ನಿಮ್ಗೆ ಒಂದು ಇದನ್ನ ಫೋಟೋ ತೆಗಿಸ್ತಾ ಇದೀನಿ ಅಷ್ಟೇ. ವಿಜಯ್ ನೀಟಾಗಿ ತೆಗಿಯಪ್ಪಾಜಿ, ಪೂರ್ತಿ ಬರಂಗೆ. ಬಾಯ್ ರವಿ, ಫ್ಲೇವರ್ ಕೆಳಗೆ ಹೋಗ್ರಿ, ಫ್ಲೇವರ್ ರೈಲ್ವೆ ಗೇಟ್ ಸಿಗಂಗೆ ಹೋಗ್ಬೇಡ್ರಿ.
ಬಾಯ್ ಬಾಯ್,
ನಡಿ ಹೋಗ್ಬಾ ಹೋಗ್ಬಾ.
ಬರ್ತೀವಮ್ಮ. ನನ್ನ ದೇಶ ನನ್ನ ಹೆಮ್ಮೆ. ನಿಮ್ಮೆಲ್ರಿಗೂ ನಡೀತಾ ಇರೋ ಸನ್ನಿವೇಶಗಳು, ಈಗಿನ ಪರಿಸ್ಥಿತಿ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹೌದು, ಮೊನ್ನೆ ತಾನೇ ಪಹಲ್ಗಾಮ್ ಅಟ್ಯಾಕಲ್ಲಿ ಎಷ್ಟೋ ಜನ ನಮ್ಮ ಸಹೋದರರನ್ನು ಕಳ್ಕೊಂಡ್ವಿ. ಇದಕ್ಕೆ ನಮ್ಮ ಮೋದಿಜಿಯವರು ಉತ್ತರನ ತುಂಬ ಚೆನ್ನಾಗೇ ಕೊಡಿಸಿದ್ದಾರೆ. ಇಲ್ಲಿ ನೀವು ರೊಟ್ಟಿ ಮಾಡ್ತಿರೋ ವಿಡಿಯೋನ ನೋಡ್ತಾ ಇದ್ದೀರಾ. ಇಲ್ಲಿ ನನ್ನ ಸಹೋದರಿ ಜಯ ರೊಟ್ಟಿ ಪಲ್ಯ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡ್ತೀವಿ. ನಮ್ಮ ಸೈಡೆಲ್ಲ ಬೆಳಗ್ಗೆ ತಿಂಡಿಗೆ ರೊಟ್ಟಿನೇ ಮಾಡೋದು. ಸೊ ರೊಟ್ಟಿ ಮಾಡ್ತಾ ಇರೋ ಕ್ಲಿಪ್ಪಿಂಗ್ಸ್ನ ಮಾಡಿ ಕಳಿಸಿದ್ದಾರೆ. ಎಷ್ಟು ನೀಟಾಗಿ ಮಾಡಿದ್ದಾರೆ ನಿಜ. ಮೊನ್ನೆ ನಾವೆಲ್ಲ ಹೋಳಿಗೆ ಊಟಕ್ಕೆ ಹೋಗಿದ್ವಲ್ಲ ಅವ್ರ ಮನೆಯಲ್ಲಿ, ಸೊ ಅವರು ರೊಟ್ಟಿ ಪಲ್ಯ ಮಾಡೋದನ್ನು ಇವತ್ತು ನಿಮಗೆ ತೋರಿಸಿದ್ದಾರೆ. ಆ ಕ್ಲಿಪ್ಪಿಂಗ್ಸ್ ಹಾಕ್ತಾ ಒಂದೆರಡು ಮಾತಾಡಬೇಕಂತ ಇಷ್ಟಪಡ್ತೀನಿ. ತುರ್ತು ಪರಿಸ್ಥಿತಿ ಕೆಲವೊಂದು ಕಡೆ ಎಮರ್ಜೆನ್ಸೀಸ್ನ ಅನೌನ್ಸ್ ಮಾಡಿದ್ದಾರೆ, ಇನ್ನು ಕೆಲವು ಕಡೆ ನಮಗೆ ಮಾಕ್ ಡ್ರಿಲ್ಸ್ನ ಹೇಳ್ಕೊಡ್ತಾ ಇದ್ದಾರೆ. ನಾವೆಲ್ಲ ಸೇಫು, ಹೌದು, ಈ ಭಾಗದಲ್ಲಿರೋರೆಲ್ಲ ಸೇಫಾಗಿದ್ದೀವಿ. ಆದರೆ ಪಾಕಿಸ್ತಾನ್ ಬಾರ್ಡರ್ಸ್ನಲ್ಲಿ ಬರುವಂಥ ನಮ್ಮ ರಾಜ್ಯಗಳೇನಿದೆ ಅವರೆಲ್ಲ ಸ್ವಲ್ಪ ಎಚ್ಚರವಾಗಿರಬೇಕಾಗತ್ತೆ. ನಿಮ್ಮೆಲ್ಲರಲ್ಲೂ ಒಂದು ಮನವಿ, ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ವಿಚಾರಗಳು ಹರಿದಾಡ್ತಾ ಇರುತ್ತೆ. ಅದರಲ್ಲಿ ನಾನು ಒಂದು ಓದಿ ತಿಳ್ಕೊಂಡಿದ್ದು ಸರಿ ಅನಿಸ್ತು, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮ ಕಣ್ಣಿಗೆ ಬೀಳೋ ಹಾಗೆ ಆರ್ಮಿಯವರು ಅಥವಾ ನಮ್ಮ ಏರ್ಫೋರ್ಸು ಅಥವಾ ನೇವಿ ಯಾವುದೇ ಇರಲಿ, ಏನಾದರೂ ಒಂದು ಆ್ಯಕ್ಟಿವಿಟಿ ನಡೀತಾ ಇದೆ ಅಂದರೆ ದಯವಿಟ್ಟು ಅದನ್ನು ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ಫೋಟೋ ತೆಗೆಯೋದು, ವೀಡಿಯೋ ಮಾಡೋದು, ಅದನ್ನು ನೀವು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ಳೋದು, ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಎಷ್ಟೋ ಕೆಲಸ ಕಾರ್ಯಗಳನ್ನ ರಹಸ್ಯವಾಗಿ ಅವ್ರು ಮಾಡ್ತಾ ಇರ್ತಾರೆ, ಇದರಿಂದ ನಮ್ಮ ದೇಶಕ್ಕೆ ಹಾನಿಯಾಗ್ಬೋದು. ಈ ಸಮಯದಲ್ಲಿ ನಮ್ಮ ದೇಶಕ್ಕೆ ಬೇಕಾಗಿರೋದು ನಮ್ಮ ಒಂದು ಪ್ರೋತ್ಸಾಹ.
ನಾವಿದ್ದೀವಿ, ಎಂಥ ಪರಿಸ್ಥಿತಿಯಲ್ಲೂ ನಾವಿರ್ತೀವಿ, ನಾವು ಜೊತೆಗೆ ನಿಮ್ಮ ಕೈ ಜೋಡಿಸ್ತೀವಿ, ನೀವೇನು ಮಾಡಿದ್ರೂ ಸರಿ, ನಮ್ಮ ವೈರಿಗಳಿಗೆ ನಾವು ಬುದ್ಧಿ ಕಲಿಸ್ಬೇಕು, ಅವರ ಬಾಲ ತುಂಡರಿಸ್ಬೇಕು. ಯಾಕಂದರೆ ಒಂದೊಂದು ಜೀವಕ್ಕೂ ಅವರು ನಿಜವಾಗ್ಲೂ ಕಳ್ಕೊಂಡವ್ರಿಗೆ ಗೊತ್ತು ಅದರ ಬೆಲೆ ಏನಂತ. ಹಾಗೆ ಮೋದಿಜಿಯವರು ಇದಕ್ಕಿಟ್ಟಿರೋ ಹೆಸರು ಕೂಡ ಅಷ್ಟೇ ಮನಮುಟ್ಟುವಂತಿದೆ, ಆಪರೇಷನ್ ಸಿಂಧೂರ್. ನೋಡಿ, ಕುಂಕುಮ ಅಳಿಸಿ ಹೋಗಿ ಮೋದಿಗೆ ಹೇಳಿ ಅಂತ ಹೆಣ್ಮಕ್ಳನ್ನ ಬಿಟ್ಟರು. ಹೆಣ್ಮಕ್ಳಿಗೆ ಆ ಶಕ್ತಿ ಇಲ್ಲ, ಹೊಡೆದಾಡೋ ಶಕ್ತಿ ಇಲ್ಲ ಅಂದ್ಕೊಂಡು ಹೆಣ್ಮಕ್ಳನ್ನ ಬಿಟ್ಟು ಹೋದರು ಟೆರರಿಸ್ಟ್ಗಳು. ಬಟ್ ಮೋದಿಜಿಯವ್ರು ಏನು ಮಾಡಿದ್ರು ಅಂದರೆ, ನಮ್ಮ ಪ್ರಧಾನಿಯವರು ಅದೇ ಹೆಣ್ಮಕ್ಳನ್ನ ಮುಂದಾಳತ್ವದಲ್ಲಿ ಇಟ್ಕೊಂಡು ಪಾಕಿಸ್ತಾನದ 9 ಟೆರರಿಸ್ಟ್ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡಿಸಿ ಟೆರರಿಸ್ಟ್ಗಳನ್ನು ಮುಗಿಸಿದ್ದಾರೆ. ಈಗ ಅದೇ ಮುಖ್ಯಸ್ಥರಾದ ಹೆಣ್ಮಕ್ಳು ನಿಂತು ಇಡೀ ಪ್ರಪಂಚಕ್ಕೆ ತಾವು ನಡೆಸಿದಂಥ ಈ ಆಪ್ರೇಷನ್ ಹೇಗೆ ನಡೀತು, ಎಷ್ಟು ಜನನ ಟೆರರಿಸ್ಟ್ಗಳನ್ನು ಬಲಿ ತಗೊಂಡಿದ್ದೀವಿ, ಎಷ್ಟು ಟೆರರಿಸ್ಟ್ ಕ್ಯಾಂಪ್ಗಳನ್ನ ಹಾಳು ಮಾಡಿದ್ದೀವಿ, ಪ್ರತಿಯೊಂದ್ರ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟರು. ಇದನ್ನು ನೋಡುವಾಗ ಹೇಗನ್ಸಿರ್ಬೇಡ. ಹೌದು, ಯಾರೋ ಒಬ್ಬಳು ಮುಸ್ಲಿಂ ಲೇಡಿ ನಮ್ಮ ಭಾರತದವ್ರಿಗೆ ಹೇಳ್ತಾ ಇದ್ದಾರೆ, ಯುದ್ಧನ ಸಂಭ್ರಮಿಸ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಹಾಕಿದ್ದಾಳೆ. ಅದಕ್ಕೆ ಒಬ್ಬ ಹುಡುಗ ತುಂಬ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾನೆ, ನಮ್ಮ ದೇಶದಲ್ಲಿ ನಾವು ಹಬ್ಬ ಅಂತ ಆಚರಿಸೋದಷ್ಟು ಯುದ್ಧಗಳನ್ನೇ ನಾವು ಹಬ್ಬ ಅಂತ ಆಚರಿಸೋದು. ರಾವಣನ ಸಂಹಾರ ಆದಾಗ ಹಬ್ಬ ಮಾಡಿದ್ದೀವಿ, ದಸರಾಗೊಂದು ಅರ್ಥ ಇದೆ, ಹೋಳಿ ಹಬ್ಬಕ್ಕೊಂದು ಅರ್ಥ ಇದೆ. ಪ್ರತಿಯೊಂದು ಹಬ್ಬ ನಾವು ಸಂಭ್ರಮಿಸೋದು ಆಚರಿಸೋದು ಏನು ಅಂದರೆ, ನಾವು ವೈರಿಗಳನ್ನು ನಾಶ ಮಾಡಿದಾಗ, ದುಷ್ಟರನ್ನು ಸಂಹಾರ ಮಾಡಿದಾಗಲೇ ನಾವು ಹಬ್ಬ ಆಚರಿಸೋದು ಅಂತ. ಎಂಥ ಉತ್ತರ ಅಲ್ವಾ? ಹೌದು, ಪಾಕಿಸ್ತಾನದಲ್ಲಿ ಪಟಾಕಿ, ನಮಗೆ ದೀಪಾವಳಿ. ನಿಜವಾಗ್ಲೂ ಭಾಳ ಒಂದು ಎಲ್ಲೋ ಒಂದು ಕಡೆ ಬೇರೆಯವ್ರ ಜೀವಕ್ಕೆ ಬೆಲೆ ಇದೆ, ಇಲ್ಲ ಅಂತ ಹೇಳಲ್ಲ, ಆದರೆ ಎಲ್ಲೋ ಒಂದು ಕಡೆ ತಕ್ಕ ಶಾಸ್ತಿ ಆಯಿತು ಅವ್ರಿಗೆ ಅನ್ನೋದೊಂದು ಸಮಾಧಾನ. ಸೊ ಇಂಥ ಸಮಯದಲ್ಲಿ ಒಬ್ರನ್ನೊಬ್ರು ಕಾಲು ಎಳೆಯೋದಕ್ಕಿಂತ, ಜಾತಿ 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 ಅಂತ ಹೊಡೆದಾಡೋದಕ್ಕಿಂತ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋಕ್ಕೆ ಏನು ಬೇಕೋ ನಮ್ಮ ದೇಶ, ನಮ್ಮ ಪ್ರಧಾನಿ, ನಮ್ಮ ಮುಖ್ಯಸ್ಥರು ಅದಕ್ಕೆ ಕ್ರಮಗಳನ್ನು ತಗೊಳ್ತಾ ಇದ್ದಾರೆ. ನಾವು ಅದಕ್ಕೆ ಸ್ವಲ್ಪ ಬೆಂಬಲ ಕೊಟ್ಟರೆ ಸಾಕು. ನಿಜವಾಗ್ಲೂ ತುಂಬ ಹೆಮ್ಮೆಯ ದಿನ ನಿನ್ನೆಯ ದಿನ. ಬೆಳಗ್ಗೆ ಎದ್ದಾಗ ಅಷ್ಟು ಖುಷಿಯಾಗಿತ್ತು ತಿಳ್ಕೊಳ್ಳುವಾಗ ಎಷ್ಟು ಜನ ಟೆರರಿಸ್ಟ್ ಹೋದರು ಅಂಥೇಳಿ. ನೋಡಿ, ಆ ಟೆರರಿಸ್ಟ್ಗಳಿಗೂ ಅವರ ದೇಶದ ಒಂದು ಫ್ಲ್ಯಾಗನ್ನು ಸುತ್ತಿ ದೇಶದ ಒಂದು ಮರ್ಯಾದೆ ಸಮೇತ ಅವರಿಗೆ ಬೀಳ್ಕೊಟ್ಟಿದ್ದಾರೆ. ಇದಕ್ಕಿಂತ ವಿಪರ್ಯಾಸ ಇನ್ನೇನಿದೆ ಅಲ್ವಾ? ನಮ್ಮಲ್ಲಿ ಟೆರರಿಸ್ಟ್ ಅಂದರೆ ಅಲ್ಲೇ ಗುಂಡಿಟ್ಟು ಕೊಲ್ತಾರೆ, ಆದರೆ ಅವರು ಟೆರರಿಸ್ಟ್ಗಳನ್ನ ಸಾಕ್ಕೊಂಡಿದ್ದಾರೆ. ಅದರ ಪರಿಣಾಮ ಮುಂಬರೋ ದಿನಗಳಲ್ಲಿ ಕಣ್ಣಾರೆ ನಾವೇ ನೋಡ್ತೀವಿ. ಹಾಗೆ ಆ ದೇಶನ ಸಪೋರ್ಟ್ ಮಾಡಿಕೊಂಡು, ಆ ಒಂದು ಕೃತ್ಯಗಳನ್ನು ಸಪೋರ್ಟ್ ಮಾಡಿಕೊಂಡು ನಮ್ಮ ಮಧ್ಯೆಯೇ ಬದುಕ್ತಾ ಇರೋ ಎಷ್ಟೋ ಟೆರರಿಸ್ಟ್ಗಳಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ಇವರೆಲ್ಲ ಅವರು ಆಯುಧಗಳು ಹಿಡ್ಕೊಂಡಿರೋವಂಥ ಉಗ್ರಗಾಮಿಗಳಾದರೆ, ಇವರು ಆಯುಧ ಇಲ್ಲದೆ ಇರುವಂಥ ಉಗ್ರಗಾಮಿಗಳು.
ನನ್ನ ದೇಶ, ನನ್ನ ಮಣ್ಣು, ನನ್ನ ಭೂಮಿ ಅನ್ನೋ ಸ್ವಾರ್ಥ ಅಥವಾ ಸ್ವಾಭಿಮಾನ ಅಥವಾ ಹೆಮ್ಮೆ ಇಲ್ಲದೆ ಇರೋ ಒಂದು ಬದುಕು ಬದುಕ. ಇಲ್ಲಿ ಅನ್ನ ತಿಂದು, ಇಲ್ಲಿ ಬದುಕಿ, ಇಲ್ಲೇ ಜೀವನ ಕಟ್ಕೊಂಡು ಇಲ್ಲೇ ಬೇರು ಬಿಟ್ಟಿರ್ತೀವಿ. ಹಾಗಿದ್ಮೇಲೆ ಈ ಮಣ್ಣನ್ನು ಬಿಟ್ಟು ಬೇರೆ ಮಣ್ಣಿಗೆ ನಾವು ಸಪೋರ್ಟ್ ಮಾಡಿದಾಗ ಗೊತ್ತಿಲ್ಲ ಇದಕ್ಕೆ ಏನು ಹೇಳಬೇಕು ಅಂತ ನನಗೂ ಗೊತ್ತಿಲ್ಲ. ಸೊ ನನ್ನ ಮಾತು ಅತಿ ಅನಿಸ್ಬೋದು, ಬಟ್ ಎಲ್ಲೋ ಒಂದು ಕಡೆ ಮನದಾಳದ ಮಾತು, ಖುಷಿಯ ಮಾತು. ಅದನ್ನು ಯಾವ ರೀತಿ ಹಂಚ್ಕೋಬೇಕಂತ ಗೊತ್ತಿಲ್ಲ, ತೊಗೊಳ್ಳೋರು ಯಾವ ರೀತಿ ತೊಗೊಳ್ತಿರೋ ಗೊತ್ತಿಲ್ಲ. ದಯವಿಟ್ಟು ಜಾತಿ ಜಾತಿ ಅಂತ ಇನ್ನು ಮುಂದಾದರೂ ಹೊಡೆದಾಡದೆ ಸರಿಯಾದ ಮುಖ್ಯಸ್ಥರನ್ನ, ಸರಿಯಾದ ನಾಯಕರನ್ನ ಆಯ್ಕೆ ಮಾಡಿ. ಸರಿಯಾದ ಒಬ್ಬ ನಾಯಕ ಮನೆಯಲ್ಲಿ ಇದ್ದರೆ ಆ ಜೀವನ ನಿಜವಾಗ್ಲೂ ತುಂಬ ಸುಂದರವಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಇನ್ನೂ ಒಂದು ವಿಚಾರ, ಅಮ್ಮ ತುಂಬ ವಿಚಾರಗಳನ್ನ ಮಾತಾಡಿದ್ದಾರೆ. ವಿಡಿಯೋ ಹಾಕಿ ಅಂದರೆ ಮಾತ್ರ ನಾನು ನಾಳೆ ನಾಡಿದ್ದು ಶೇರ್ ಮಾಡ್ತೀನಿ. ಹಾಗೆ ಲೈಕ್ ಮಾಡೋದನ್ನ ಮಿಸ್ ಮಾಡಬೇಡಿ. Thank you.